Hey fam, ಹೇಗಿದ್ದೀರಾ ಎಲ್ಲರೂ? Welcome back again to Sanshika Talks.
ಇದಲ್ಲ.
ನೀರಿಗೆ ಹೋಗ್ಬೇಡ.
ಇದು ನಾನು ಅರುಣಾಚಲ್ ಪ್ರದೇಶದಲ್ಲಿ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಪ್ರಕಾರ, ಅರುಣಾಚಲ್ ಪ್ರದೇಶದಲ್ಲಿ ನಾನು ಆರ್ಮಿ ಕ್ಯಾಂಪಲ್ಲಿ ನನ್ನ ಹಸ್ಬೆಂಡ್ ಜೊತೆ ಇದ್ದಾಗ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ. Because army camp ಹೇಗಿರುತ್ತೆ, ಅಲ್ಲಿ ಲೈಫ್ ಹೇಗಿರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕ್ಯೂರಿಯಸ್ ಆಗಿರ್ತಾರಲ್ಲ. ಸೊ ಏನೆಲ್ಲ ನನಗೆ ವೀಡಿಯೋ ಮತ್ತು ಫೋಟೋಸ್ ಏನೆಲ್ಲ ಎಲ್ಲೋ ಇದೆ, ಅದನ್ನ ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗಜೀಬ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಅರುಣಾಚಲ್ ಪ್ರದೇಶದ ಪೀಪಲ್ ತುಂಬಾ ಕ್ರಿಯೇಟಿವ್, ಅವರೇ ಇದನ್ನ ಮಾಡ್ತಾರೆ. ಅದು ಅಲ್ಲಲ್ಲಿ ಕ್ಯಾಂಪಲ್ಲಿ ರೆಸ್ಟ್ಗೋಸ್ಕರ ಈ ಥರ ಮಾಡಿರ್ತಾರೆ. ನಾವು ನಮ್ಮ ರುಟೀನ್ ಹೇಗಿರ್ತಿತ್ತು ಅಂತ ಹೇಳಿದರೆ, ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕಿಗೆ ನಮ್ಮದು ಡೇ ಸ್ಟಾರ್ಟ್ ಆಗ್ತಿತ್ತು. ಎದ್ದು ಒಂದು ಗ್ರೀನ್ ಟೀ ಎಲ್ಲ ಕುಡ್ಕೊಂಡು, ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನಾವು ಮಾತ್ರ ಅಲ್ಲ, ಆರ್ಮಿ ಕ್ಯಾಂಪಲ್ಲಿರೋ ಪ್ರತಿಯೊಬ್ಬರು ಕೂಡ ಅಲ್ಲಿ ಹೊರಗಡೆ ಜಾಗಿಂಗ್ ಅಥವಾ ವಾಕಿಂಗ್ ಮತ್ತು ಅವರು PET running ಎಲ್ಲ ಹೋಗ್ತಾರೆ ಸೋಲ್ಜರ್ಸ್. ನಾವು ಹೀಗೆ ವಾಕಿಂಗ್ ಅಥವಾ ಜಾಗಿಂಗ್ ಎಲ್ಲ ಹೋಗ್ತಾ ಇದ್ವು. ಅಂದರೆ ಸೋಲ್ಜರ್ಸಿಗಿದು ಕಂಪಲ್ಸರಿ PET, early morning ಎದ್ದು ಈ ಥರ PET ಮಾಡೋದು, ಅಂದರೆ ಫಿಸಿಕಲ್ ಎಕ್ಸಸೈಸ್ ಮಾಡೋದು ಅವ್ರಿಗೆ ಕಂಪಲ್ಸರಿ ಆಗಿರ್ತಾ ಇತ್ತು. ಹಾಗೆ ನಾವು ಕೂಡ ಹೋಗ್ತಾ ಇದ್ವು. ರೂಮಲ್ಲಿ ಕೂತಿರ್ತೀವಲ್ಲ, ಸ್ವಲ್ಪ ಫಿಸಿಕಲ್ ಎಕ್ಸಸೈಸ್ ಬೇಕು ಅನ್ನೋದಕ್ಕೋಸ್ಕರ. ಅರುಣಾಚಲ್ ಪ್ರದೇಶದ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಥ್ರೂ ಔಟ್ the year ಇಲ್ಲಿ ಮಳೆ ಬರ್ತಾನೆ ಇರುತ್ತೆ. ಬಟ್ ಅಲ್ಲಲ್ಲಿ ಸ್ಲೈಡಿಂಗ್ಸ್ಗಳೆಲ್ಲ ಕಾಮನ್ ಇಲ್ಲಿ. ಸಮ್ಟೈಮ್ಸ್ ನಮ್ಮ ಜೊತೆ ಇವನು ಕ್ಯಾಸ್ಪರ್, ಇವನು ಕೂಡ ವಾಕಿಂಗ್ ಬರ್ತಾ ಇದ್ದ. ನನ್ನ ಹಸ್ಬೆಂಡ್ ನವೆಂಬರ್ 14ಗೆ ಅವ್ರ ಬರ್ಡೇ, ಬರ್ಡೇ ಅವ್ರದ್ದು ನವೆಂಬರ್ 14ಗೆ. ಬಟ್ ನನ್ನ ಸೆಲೆಬ್ರೇಷನನ್ನು 23 ನವೆಂಬರ್ಗೆ ಮಾಡಿದ್ದೆ. ಕೆಲವೊಂದು ಡೆಕೋರೇಷನ್ ಐಟಮ್ಸ್ಗಳನ್ನು ನಾನು ಹೋಗುವಾಗಲೇ ತೊಗೊಂಡು ಹೋಗಿದ್ದೆ. ಹಾಗೆ ಒಂದು ಕ್ಯೂಟಾಗಿ ಡೆಕೋರೇಷನ್ ಮಾಡಿ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಕೇಕ್ಸ್ ಎಲ್ಲ ಆಲ್ರೆಡಿ ತೊಗೊಂಡು ಹೋಗಿದ್ವು. ಸೊ ನಾವು ಒಂದು ಕ್ಯೂಟಾಗಿ ಸಿಂಪಲಾಗಿ ನಾವಿಬ್ಬರೇ ಬರ್ಡೇ ಸೆಲೆಬ್ರೇಷನ್ ಮಾಡಿಕೊಂಡು, ಹಾಗೆ ನವೆಂಬರ್ 29ಗೆ ನಾವು ಮ್ಯಾರೇಜ್ ಆಗಿ 6 ಮಂತ್ಸ್ ಆಗಿತ್ತು. ಅದರ ಮೆಮೊರಿಗಿರಲಿ ಅಂತ ಹೇಳಿ ಒಂದು ಸಿಂಪಲಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವು. ಫುಡ್ಡೆಲ್ಲ ನಾವೇ ಪ್ರಿಪೇರ್ ಮಾಡ್ಕೊಂಡಿದ್ವು. ಫುಡ್ ಬಗ್ಗೆ ಹೇಳಬೇಕಿದ್ರೆ ಅಲ್ಲಿ ಬೇಕಿಂಗ್ ಸೆಕ್ಷನ್ ಇತ್ತು. ಅಲ್ಲಿ ನಾವು ಏನು ಬೇಕಾದ್ರೂ ಬೇಕಿಂಗ್ ಮಾಡ್ಕೋಬೋದಿತ್ತು. ಹಾಗೆ ನಾನು ಕೇಕ್ ಮಾಡಿದ್ದೆ. ಅಲ್ಲಿ ನಿಮಗೆ ಕ್ರೀಮ್ ರೋಲ್ ಕಾಣ್ತಿರ್ಬೋದು, ಅದು ಒಬ್ಬರು ಮೇಡಮ್ ನನಗೆ ಮಾಡಿಕೊಟ್ಟಿದ್ದು. ಮತ್ತು ಅಲ್ಲಿ ನಾನು ವೆರೈಟೀಸ್ ಆಫ್ ಫುಡ್ ನನಗೇನೆಲ್ಲ ಮಾಡಬೇಕು ಅನಿಸ್ತಿತ್ತು ಅದನ್ನೆಲ್ಲ <laughs> ಮಾಡ್ಕೊಳ್ತಾ ಇದ್ದೆ. ಬಟ್ ನಮಗೆ ಫುಡ್ಡೆಲ್ಲ, ಎಲ್ಲ ಪ್ರತಿಯೊಂದು ಫುಡ್ ಕೂಡ ಅವ್ರದ್ದು ಮೆಸ್ಸಿಂದನೇ ಬರ್ತಾಯಿತ್ತು. ಆರೆಂಜ್ ಎಲ್ಲ ತುಂಬಾ ಫ್ರೆಶ್ ಸಿಗ್ತಾಯಿತ್ತು. ಅಲ್ಲಿ ಕೆಫೆ ಕೂಡ ಇದೆ. ಅಲ್ಲಿ ಹೋದರೆ ನಮಗೆ ಮೋಮೋಸ್ ಎಲ್ಲ ವೆರೈಟೀಸ್ ಆಫ್ ಫುಡ್ ಎಲ್ಲ ಸಿಗುತ್ತೆ. ಈ ವಿಡಿಯೋ ನೋಡಿ, ತುಂಬ ಫನ್ನಿ ಆಗಿದೆ.
ನನ್ನ ಹಸ್ಬೆಂಡ್ಗೆ ಏನಂತ ಹೇಳಿದರೆ, ನಿನ್ನ ತಲೆ ಹೇರ್ಗೆ ನಾನು ಆಯಿಲ್ ಅಪ್ಲೈ ಮಾಡ್ತೀನಿ ಅಂತ ತುಂಬ ದಿವಸದಿಂದ ಕೇಳ್ಕೊಳ್ತಾ ಇದ್ರು.
ಈಗ ನಾನು ಯಾವಾಗ ಕಟ್ಟುದು?
ಓಕೆ ಫೈನ್ ಅಂತ, ನನಗೆ ನನ್ನ ಹೇರ್ ಎಲ್ಲರೂ ಟಚ್ ಮಾಡಿದರೆ ಇಷ್ಟ ಆಗಲ್ಲ.
ಸರಿ ಆಗ್ಲಿಲ್ಲ, ತೆಗಿ.
ಓಕೆ ಫೈನ್ ಕೇಳ್ತಿದ್ದಾರಲ್ಲ ಅಂತ ಹೇಳಿದೆ.
ಸರಿ, ನಾನು ಕಟ್ಟುವಾಗೆ ಕಟ್ಟಿ.
ಬಟ್ ಅದಾದಮೇಲೆ ಹೇರ್ಗೆ ಆಯಿಲೆಲ್ಲ ಹಾಕಿದ್ರು. ನಾನು ಹೇರ್ನ ನಾನು ಬನ್ ಯೂಶ್ವಲಿ ಕಟ್ತೀನಲ್ಲ ಹಾಗೆ ಕಟ್ಟಿ ಅಂತ ಹೇಳಿದೆ. ಲಿಟ್ರಲಿ ಹೇರ್ಗೆ ಆಯಿಲ್ ಅಪ್ಲೈ ಮಾಡಲಿಕ್ಕೆ 5 ಮಿನಿಟ್ಸ್ ತೊಗೊಂಡ್ರು. ಅದೇ ಆ ಬನ್ ಕಟ್ಟಲಿಕ್ಕೆ ಲಿಟ್ರಲಿ ಹಾಫ್ ಆ್ಯನ್ ಅವರ್ ತೊಗೊಂಡ್ರು. ತುಂಬಾ ಕಷ್ಟಪಟ್ಟರು. Because ಬಾಯ್ಸ್ಗೆ ಅದೆಲ್ಲ ಗೊತ್ತಿರಲ್ಲ, ಬಟ್ ಗರ್ಲ್ಸ್ಗೆ ಏನಂತ ಹೇಳಿದರೆ ಈ ಥರ ಸಣ್ಣ ಸಣ್ಣ ಮೂಮೆಂಟ್ಸ್ ತುಂಬಾ ನಮಗೆ ಖುಷಿ ಕೊಡುತ್ತೆ.
ಮೆಲ್ಲ. ಆ, ಮೆಲ್ಲ ಉಬ್ಬು. ಹಾ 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 ಹಾ, ಆಯ್ತು, ಹಾಕಿ. ಕಿಪ್ಪಲಿ ಉಂಟು.
ಇನ್ನು ದೊಡ್ಡ ದೊಡ್ಡ ಗಿಫ್ಟೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ ಹಸ್ಬೆಂಡಿಂದ. ಈ ಥರ ಒಂದು ಸಣ್ಣ ಸಣ್ಣ ಮೂಮೆಂಟ್ ನಮಗೆ ಖುಷಿ ಕೊಡುತ್ತೆ. ಇವನು ಕ್ಯಾಸ್ಪರ್, ನಾನು ಹೇಳಿದ್ನಲ್ಲ, ನನ್ನ ಫೇವ್ರೆಟ್ ಡಾಗ್. ಇವನು ತುಂಬಾ ಕ್ಯೂಟ್. ಜರ್ಮನ್ ಶೆಫರ್ಡ್ ಮತ್ತು ಲ್ಯಾಬ್ರಡಾರ್ ರಿಟ್ರೈವರ್ನ ಕ್ರಾಸ್ ಬ್ರೀಡ್ ಈ ಡಾಗ್. ತುಂಬಾ ಚೆನ್ನಾಗಿದೆ. ಹಾಗೆ ನಾನು ನನ್ನ ಲೈಫಲ್ಲಿ ನೋಡಿದಂತಹ most cute, most silent dog ಅಂದರೆ ಅದು ಕ್ಯಾಸ್ಪರ್. ನನಗಂತೂ ಅವನು ತುಂಬ ಇಷ್ಟ, ನನ್ನ ಹಸ್ಬೆಂಡ್ಗೆ ಕೂಡ ಅವನಿಷ್ಟ. ಹಾಗೆ ನಾವು ಅಲ್ಲಿ ಆರ್ಮಿ ಕ್ಯಾಂಪಲ್ಲಿ ಹೋಗಿ 1.5 month ಇರ್ತೀವಲ್ಲ, ರೂಮಲ್ಲಿ ಇರ್ತೀವಲ್ಲ, ಸೊ ಕ್ಯಾಂಪ್ ಆರ್ಮಿಯವ್ರ ಕಡೆಯಿಂದ ನಮಗೆ ವೆಹಿಕಲ್ ಅರೇಂಜ್ಮೆಂಟ್ ಮಾಡಿ ಒಂದು ಸಿಟಿ ಇದೆ ಅಲ್ಲಿ, ದಾಪೋರಿಜೋ ಅಂತ ಒಂದು ಸಿಟಿ, ಆ ಸಿಟಿನ ವಿಸಿಟ್ ಮಾಡಲಿಕ್ಕೆ ನಮಗೆ ಅರೇಂಜ್ಮೆಂಟ್ಸ್ ಮಾಡಿರ್ತಾರೆ. ಹಾಗೆಯೇ ನಾವು ಅಲ್ಲಿಗೆ ಹೋಗಿದ್ವು. ಅಲ್ಲಿ ದಾಪೋರಿಜೋ ಸಿಟಿ ಜೊತೆಗೆ ಕೆಲವೊಂದು ಪ್ಲೇಸ್ಗಳಿದೆ, ಅಲ್ಲಿಗೆಲ್ಲ ನಮ್ಮನ್ನ ಕರ್ಕೊಂಡೋಗಿದ್ರು. ಆರ್ಮಿನೇ ವೆಹಿಕಲ್, 2 ವೆಹಿಕಲ್ಸ್ ಇತ್ತು. ಹಾಗೆ ನಾವು ಅದರಲ್ಲಿ ಹೋದ್ವು. ಫಸ್ಟಿಗೊಂದು ಫಾಲ್ಸ್ ಹೋದ್ವು. ತುಂಬಾ ಅಂದರೆ ತುಂಬಾ ಎತ್ತರದಿಂದ ಫಾಲ್ಸಲ್ಲಿ ನೀರು ಬೀಳ್ತಾಯಿತ್ತು. ನಮ್ಮ ಇಲ್ಲೆಲ್ಲ ಒಂದು ಸಾಧಾರಣ ಫಾಲ್ಸ್ ನೋಡಿ, ಇದು ತುಂಬಾ ಚೆನ್ನಾಗಿತ್ತು ಫಾಲ್ಸು. ಅದಾದಮೇಲೆ ನಾವು ಮಾಂಗ ಕೇವ್ಸ್ ಅನ್ನೋ ಪ್ಲೇಸ್ ಇದೆ, ಇದು historical ಪ್ಲೇಸ್. ಏನಂತ ಹೇಳಿದರೆ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅವರು 1962 ಈ ಪ್ಲೇಸ್ನ ಕಂಡು ಹಿಡಿದ್ರು. ಅಂದರೆ ಅಲ್ಲಿ NH highways ಮಾಡ್ತಿರುವಾಗ ಈ ಪ್ಲೇಸ್ನ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅವರು ಕಂಡು ಹಿಡಿದಿದ್ದು. ಇದು ಹೇಗೆ ಅಂತ ಹೇಳಿದರೆ, ಇದೊಂದು ಕೇವ್ ಟೆಂಪಲ್. ಗುಹೆಯ ಒಳಗೆ ಒಂದು ಶಿವನ ಮೂರ್ತಿಯೆಲ್ಲ, ಶಿವನ ಶಿವಲಿಂಗ ಮತ್ತು ಶಿವನ ಮೂರ್ತಿಯೆಲ್ಲ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿದರೆ ತುಂಬಾ ವಿಶಿಷ್ಟವಾಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ತೋರಿಸ್ತೀನಿ. ಇಲ್ಲಿ ನೀವು ಹೋಗ್ತಾ ಇರುವಾಗ ನೋಡ್ಬೋದು, ಅಲ್ಲಿ ಈ ಕಡೆ ಟರ್ನ್ ಮಾಡಿದರೆ ಇದು ಸುಬನ್ಶಿರಿ ರಿವರ್, ಅದು ArunachalPradesh ಥ್ರೋಟ್ ಹರಿಯುತ್ತೆ, ಆ ರಿವರ್ ಕಾಣುತ್ತೆ. ಇದು ಮಂದಿರ ನೋಡಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ನಮ್ಮ ಇಲ್ಲೆಲ್ಲ ದೊಡ್ಡ ದೊಡ್ಡ ಟೆಂಪಲ್ಸ್ ನೋಡಿ ಅಲ್ಲಿನ ಮಂದಿರಗಳು ತುಂಬಾ ಸಣ್ಣದಾಗಿರುತ್ತೆ ಅಲ್ವಾ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಕೇವ್ ಪೂರ್ತಿಯಾಗಿ ಇದು ನ್ಯಾಚುರಲ್ ಆಗಿ ಬಿಲ್ಟ್ ಆಗಿರುವ ಒಂದು ಟೆಂಪಲ್. ಅದರ ವಿಶೇಷತೆ ಏನು ಅಂತ ಅಲ್ಲಿ ಬೋರ್ಡಲ್ಲೆಲ್ಲ ಹಾಕಿದ್ರು. ನನಗೆ ಅದು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ.
ಇಲ್ಲಿ ಗುಹೆಯ ಒಳಗೆ ಹೋಗೋಕ್ಕೆ ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆ, ನೀವು ನೋಡ್ಬೋದು. ಹಾಗೆ ನಾವು ಹೋಗಿಲ್ಲ ಅಲ್ಲಿಗೆ. ಇದೇನಂತ ಹೇಳಿದರೆ, ಮಳೆಗಾಲದಲ್ಲಿ ಫುಲ್ ಗುಹೆಯ ಒಳಗೆ ನೀರು ಬರ್ತಾ ಇರುತ್ತಂತೆ. ಹಾಗೆ ಅದು ಶಿವನಿಗೆ ಪ್ರತಿದಿನ ನ್ಯಾಚುರಲ್ ವಾಟರಿಂದ ಅಭಿಷೇಕ ಆಗ್ತಾ ಇರುತ್ತೆ ಅಂತ ಅಲ್ಲಿ ನಮಗೆ ಹೇಳಿದರು, ಮಾಹಿತಿ ನೀಡಿದರು ಅಲ್ಲಿದ್ದವರು. ಹಾಗೆ ಒಂದು ವೈಶಿಷ್ಟ್ಯವಾದ ಸ್ಥಳ, ಅಂದರೆ ಒಂದು ಐತಿಹಾಸಿಕ ಸ್ಥಳ ಅಂತ ಹೇಳ್ಬೋದು. ಆಮೇಲೆ ನಾವು ಸುಬಾನ್ಶ್ರೀ ರಿವರ್ ಕಡೆಗೆ ಹೋದ್ವು. ಅಲ್ಲಿ ಆನ್ the way ನಮಗೆ ಇಲ್ಲೆಲ್ಲ ಮರದ ಸೇತುವೆ ನೋಡಲಿಕ್ಕೆ ಸಿಗೋದು ತುಂಬಾ ಅಪರೂಪ ಅಲ್ಲ. ಬಟ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿಲ್ಲ. ಹಾಗೆ ಒಂದು ಮರದ ಸೇತುವೆಗೆ ಹೋಗಿದ್ವು. ಬಟ್ ತುಂಬಾ ಅದು ಶೇಕ್ ಆಗ್ತಿತ್ತು. ನನಗಂತೂ ಎಷ್ಟು ಭಯ ಆಯಿತು ಅಂತ ಹೇಳಿದರೆ. ಅದಾದಮೇಲೆ ನಾವು ಸುಬಾನ್ಶ್ರೀ ರಿವರ್ ಹತ್ರ ಹೋದ್ವು. ಅಲ್ಲಿ ಒಂದು ಕಡೆ ನಮಗೆ ಆ್ಯಕ್ಸಸ್ ಇತ್ತು ರಿವರ್ಗೆ ಹೋಗಲಿಕ್ಕೆ, ಅಲ್ಲಿ ಹೋದ್ವು.
ನೀರಿಗೆ ಹೋಗ್ಬೇಡ.
ಇದು ತುಂಬಾ ದೊಡ್ಡ ರಿವರ್. ನಾವು ಹೋಗಿರೋ ಟೈಮಲ್ಲಿ ನೀರು ಸ್ವಲ್ಪ ಕಡಿಮೆ ಇತ್ತು. ಇದು ಹೇಗೆ ಅಂತ ಹೇಳಿದರೆ, ArunachalPradesh ಥ್ರೂ ಔಟ್ ಈ ಸುಬಾನ್ಶ್ರೀ ರಿವರ್ ಹರಿಯುತ್ತೆ. ನನಗೆ ಆಲ್ಮೋಸ್ಟ್ ಇದು ಮೇಘಾಲಯ, ನಾವು ವೀಡಿಯೋದಲ್ಲೆಲ್ಲ ನೋಡಿರ್ತೀವಲ್ಲ ಮೇಘಾಲಯ ಕ್ರಿಸ್ಟಲ್ ಕ್ಲಿಯರ್ ವಾಟರ್, ಆ ಥರ ವೈಬ್ ಈ ರಿವರ್ ನನಗೆ ಕೊಡ್ತು. ವಾಟರ್ ಎಲ್ಲ ತುಂಬ ಕ್ರಿಸ್ಟಲ್ ಕ್ಲಿಯರ್ ಮತ್ತು ಅಲ್ಲಲ್ಲಿ ವೈಟ್ ಸ್ಟೋನ್, ದೊಡ್ಡ ದೊಡ್ಡ ಸ್ಟೋನ್ ಇರೋ ಸ್ಟೋನ್ಸ್ಗಳೆಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು. ನನಗೆ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಅದು ನಮ್ಮ ರೆಗ್ಯುಲರ್ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ, ನಾವು ರಿಯಲಾಗಿ ನೋಡುವಾಗ ಆ ಪ್ಲೇಸ್ ಅಂತೂ ಅದ್ಭುತವಾಗಿತ್ತು. ನಾನು ಐಫೋನಲ್ಲಿ ತೆಗೆದು ಫೋಟೋಸ್ ಹಾಕ್ತೀನಿ, ಅದರಲ್ಲಿ ನಿಮಗೆ ರಿಯಲ್ ವ್ಯೂ ಕಾಣುತ್ತೆ. ಇಲ್ಲಿ ನೀವು ನೋಡ್ಬೋದು ಯಾವ ಥರ ಸೀನರಿ ಇದೆ ಅಂತ ಹೇಳಿ. ನಾನಂತೂ ಇಲ್ಲಿ ಫುಲ್ ಕಳೆದೋಗಿದ್ದೆ ಈ ಪ್ಲೇಸಲ್ಲಿ. ನಂದು ಅರುಣಾಚಲ್ ಪ್ರದೇಶದಲ್ಲಿ ಮೋಸ್ಟ್ ನನ್ನ ಲೈಕ್ ಆದ ಪ್ಲೇಸ್ ಅದು. ಇಲ್ಲಿ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ, ಇದು ನಾನು ಸಿಟಿಯಲ್ಲಿ ಶೂಟ್ ಮಾಡಿದ ವಿಡಿಯೋ. ಅಲ್ಲಿ ಮಗುನ ಯಾವ ಥರ ಅವರು ನೋಡಿ, ಅಲ್ಲಿ ಅರುಣಾಚಲ್ ಪ್ರದೇಶದ ಪ್ರತಿಯೊಬ್ಬರು ಕೂಡ ಮಗುನ ಇದೇ ಥರ ಬಟ್ಟೆಯಲ್ಲಿ ಸೊಂಟಕ್ಕೆ ಕಟ್ಕೊಂಡಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ಈವನ್ ಒಂದು ವೆಹಿಕಲಲ್ಲಿ ಅವ್ರು ಹೋದರೂ ಕೂಡ ಇದೇ ಥರ ಹಾಕ್ಕೊಂಡಿರ್ತಾರೆ. ಮತ್ತು ಅವರು ಅಂದರೆ ಏನು ಐಟಮ್ಸ್ಗಳನ್ನೆಲ್ಲ ತಲೆಗೊಂದು ಬಿದಿರಿನ ಬುಟ್ಟಿ ಮಾಡ್ಕೊಂಡು ಅದರಲ್ಲೆಲ್ಲ ಹಾಕ್ಕೊಂಡಿರ್ತಾರೆ. ಫೈನಲಿ ಆಫ್ಟರ್ 1.5 ಮಂತ್ ನಾನು ಕೆಫೆಗೆ ವಿಸಿಟ್ ಮಾಡಿದ್ದೆ. ಅಲ್ಲಿ ಅಂದರೆ ಸಿಟಿಯಲ್ಲಿ ಇರಲಿಲ್ಲಲ್ಲ, ನಾನಂತೂ ಫುಲ್ ಖುಷಿ ಆಯಿತು ನನಗೆ ಕೆಫೆಗೆ ಹೋಗಿ. ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಆ ಥರ ಎಲ್ಲ ಡೆಕೋರೇಟ್ ಮಾಡಿದರು. ಹಾಗೆ ನಾವು ಈ ಥರ 2-3 ಪ್ಲೇಸ್ಗೆ ವಿಸಿಟ್ ಮಾಡಿ ಮತ್ತೆ ಎಗೇನ್ ಆರ್ಮಿ ಕ್ಯಾಂಪಿಗೆ ಬಂದವು. ಅದಾದಮೇಲೆ ನಾನು ಇದು ಫೈನಲ್ ಬರೋ ದಿವಸಕ್ಕಿಂತ ಒಂದು ಪ್ರೀವಿಯಸ್ ಡೇ ಅಲ್ಲಿನ ಆಫೀಸರ್ ಅವರು ನಮಗೆ ಒಂದು ಟೀ ಪಾರ್ಟಿ ಅರೇಂಜ್ಮೆಂಟ್ ಮಾಡಿದರು. ಹಾಗೆ ನಮ್ಮ ಜೊತೆ ಇನ್ನೊಂದು ಕಪಲ್ಸ್ ಕೂಡ ಇದ್ದರು ಇನ್ನೊಂದು ಕ್ವಾರ್ಟರ್ಸಲ್ಲಿ. ಅವರು ಮತ್ತು ನಮಗೆ ಒಟ್ಟಿಗೆ ಅವರೊಂದು ಟೀ ಪಾರ್ಟಿ ಅರೇಂಜ್ಮೆಂಟ್ ಮಾಡಿದರು. ಇದು ನನ್ನ ಲಾಸ್ಟ್ ಡೇ. ನನಗಂತೂ ಲಾಸ್ಟ್ ಡೇ ಕ್ಯಾಂಪಿಂದ ಬರೋಕ್ಕೆ ತುಂಬಾ ಬೇಜಾರಾಯಿತು. ಯಾಕಂದರೆ 1.5 ಮಂತ್ ನಂದು ಲೈಫಿನ ಬೆಸ್ಟ್ ಮೂಮೆಂಟ್ಸ್ ನಾನು ಅರುಣಾಚಲ್ ಪ್ರದೇಶದಲ್ಲಿ ಸ್ಪೆಂಡ್ ಮಾಡಿದ್ದೆ. ಯಾಕಂದರೆ ನಮ್ಮದೇ ಆದ ಒಂದು ಪುಟ್ಟ ಪ್ರಪಂಚದಲ್ಲಿ ನಮಗೆ ಹೇಗೆ ಬೇಕೋ ಹಾಗೇ ಇರೋದಂದರೆ ಎಲ್ಲರಿಗೂ ಒಂದು ಖುಷಿ ಅಲ್ವಾ? ಹಾಗೆಯೇ ಯಾವುದೇ ಒಂದು ಏನೂ ಒಂದು ಫ್ರಸ್ಟ್ರೇಷನ್, ಏನೂ ಟೆನ್ಷನ್ ಏನೂ ಇಲ್ಲದೆ ಅಲ್ಲಿ ನಮ್ಮಷ್ಟಕ್ಕೆ ನಾವೇ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಖುಷಿಯಾಗಿತ್ತು ನನಗೆ. ಇನ್ನು ನನಗೆ ಆಪರ್ಚುನಿಟಿ ಸಿಕ್ಕಿದರೆ ವಾಪಸ್ ಹೋಗಲಿಕ್ಕೆ ನಾನು ಇಷ್ಟಪಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you for watching. ನನ್ನ ವೀಡಿಯೋಸ್ಗೆ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you. Please ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.